ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಎಂ ವಿ ಪ್ರಸಾದ್ ಬಾಬು, ಕಬಡ್ಡಿ ಬಾಬಣ್ಣರವರ ನೇತೃತ್ವ ಮತ್ತು ಸಾರಿಗೆ ಸಚಿವರಾದ ರಾಮಲಿಂಗ ರೆಡ್ಡಿ ಮತ್ತು ಸೌಮ್ಯ ರೆಡ್ಡಿ ರವರುಗಳ ಉಪಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಎಂ ವಿ ಪ್ರಸಾದ್ ಬಾಬು ರವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ ಮತ್ತು ಸ್ಥಳೀಯ ಮುಖಂಡರ ಜನ್ಮದಿನ ಹುಟ್ಟುಹಬ್ಬ ಆಚರಣೆ ಹಾಗೂ ಶ್ರೀ ಕರುಮಾರಿಯಮ್ಮ ದೇವಸ್ಥಾನ ವಾರ್ಷಿಕೋತ್ಸವ ಪ್ರಯುಕ್ತ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಸಮಾರಂಭ ನೆರವೇರಿತು. ಈ ಸಂದರ್ಭದಲ್ಲಿ ದೇವಸ್ಥಾನ ಆಡಳಿತ ಮಂಡಳಿಯ ವತಿಯಿಂದ ಸಚಿವರಿಗೆ ಅಭಿನಂದಿಸಿ ಸನ್ಮಾನಿಸಿದರು. ಈ ಕಾರ್ಯಕ್ರಮದ ವಿಚಾರವಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಎಂ ವಿ ಪ್ರಸಾದ್ ಬಾಬು ರವರು ಮಾತನಾಡಿ,
ಸೊ ನಿಮಗೆಲ್ಲ ತಿಳಿದಾಗೆ ಇಟ್ಮಡ್ಗು ಈ ಭಾಗದಲ್ಲಿ ಬಹಳ ವಿಜೃಂಭಣೆಯಿಂದ ನಮ್ಮ ಕರುಮಾರಿಯಮ್ಮ ಮಂಜು ಅವರು ಕರುಮಾರಿಯಮ್ಮನ ದೇವಸ್ಥಾನದ ವಾರ್ಷಿಕೋತ್ಸವನ ನಡೆಸ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅನ್ನದಾನದ ಅನ್ನ ಸಂತರ್ಪಣೆ ಮಾಡುವ ಒಂದು ವ್ಯವಸ್ಥೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಬೆಂಗಳೂರು ನಗರ ಉಸ್ತುವಾರಿ ಮಂತ್ರಿಯಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ಹಾಗೂ ಅವರ ಸುಪುತ್ರಿಯಾದ ಈ ಭಾಗದಲ್ಲಿ ಎಂ ಪಿಗೆ ಕಂಟೆಸ್ಟ್ ಮಾಡಿದಂಥ ಸೌಮ್ಯ ರೆಡ್ಡಿ ಅವರು ಕೂಡ ಬಂದು ಹೋಗಿದ್ದಾರೆ. ಅದು ನಮ್ಗೆ ಬಹಳ ಸಂತೋಷಕರವಾದಂಥ ಸುದ್ದಿ. ಮತ್ತು ಇಲ್ಲಿನ ಒಂದು ಸ್ಥಳೀಯ ಸಮಸ್ಯೆಗಳು ಇರೋದ ಕಾರಣದಿಂದ ತುಂಬ ಜನರು ಅವ್ರನ್ನ ಭೇಟಿ ಮಾಡಿ ಸಮಸ್ಯೆಗಳು ಇರುವುದ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕೆ ಮುಂಚೆ ಸಮಸ್ಯೆಗಳನ್ನ ಹೇಳ್ತಾರೆ. ಹಾಗಾಗಿ ಅವರು ಕೂಡ ಸಮಸ್ಯೆಗಳನ್ನ ಹೇಳಿ ಅದೆಲ್ಲ ಬಗೆಹರಿಸ್ಕೊಡ್ತೀವಿ ಅಂತ ಅವರು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ.
ಸರ್, ಸ್ಥಳೀಯ ಮುಖಂಡರು ತಮ್ಮನ್ನು ಕರೆದು ದೂರು ಹೇಳಿದ್ರು ಈ ಪರಿಶೀಲನೆ ಬಗ್ಗೆ. ಯಾವ ರೀತಿ ತಮ್ಮದೇ ರಾಜ್ಯ ಸರ್ಕಾರ ಇದೆ, ಯಾವ ರೀತಿ ನೆರವು ಕೊಡ್ತೀರಾ ಸರ್?
ಈಗ ಸರ್ಕಾರ ನಮ್ಮದೇ ಆದರೂ ಇಲ್ಲಿರುವಂಥ ಶಾಸಕರು ಬೇರೆಯವರು. ಹಾಗಾಗಿ ಇಲ್ಲಿನ ಒಂದು ಸಮಸ್ಯೆಗಳಿಗೆ ಯಾರೂ ಪರಿ ಸಮಸ್ಯೆಗಳಿಗೆ ಸ್ಪಂದಿಸಲಿಲ್ಲ ಅಂತ ಒಂದೇ ಕಾರಣಕ್ಕೆ ನಮ್ಮನ್ನು ಕರ್ಕೊಂಡೋಗಿ ಇವತ್ತು ಅವರ ಒಂದು ಸಮಸ್ಯೆಗಳು ಇರುವಂತಹ ಒಂದು ಜಾಗದಲ್ಲಿ ಏನೇನಿದೆ ಅಂತ ನಮಗೆ ಖುದ್ದಾಗಿ ತೋರಿಸಿದ್ದಾರೆ. ನಾವು ನೋಡಿದ್ದೀವಿ, ಅದು ಇನ್ನೊಂದು ವಾರದಲ್ಲಿ ಬಗೆಹರಿಸ್ತೀವಿ ಅಂತ ಆಶ್ವಾಸನೆ.